ನಮಸ್ತೆ ಸ್ನೇಹಿತರೆ, ವಾತಾವರಣದ ಬದಲಾವಣೆಯಿಂದ ತುಂಬ ಹೆಚ್ಚು ಬಿಸಿಲು ಅಥವಾ ಇದಕ್ಕಿದ್ದ ಹಾಗೆ ಮಳೆ ಬಂದ್ಬಿಡೋದು, ತುಂಬ ಸೆಕೆ ಆಗುವಂಥದ್ದು ಅಥವಾ ವಿಪರೀತ ಚಳಿ ಆಗುವಂಥದ್ದು, ಈ ರೀತಿ ವಾತಾವರಣದ ಬದಲಾವಣೆಯಿಂದಾಗಿ ಏನಾಗುತ್ತೆ, ನಮ್ಮ ಆರೋಗ್ಯದಲ್ಲಿ ಏರುಪೇರಾಗಲಿಕ್ಕೆ ಶುರುವಾಗುತ್ತೆ. ವಾತಾವರಣದ ಬದಲಾವಣೆಯಿಂದ ಕೆಮ್ಮು, ಶೀತ, ನೆಗಡಿ, ಜ್ವರ, ಒಣ ಕೆಮ್ಮು ಆಗುವಂಥದ್ದು, ಉರಿ ಶೀತ ಆಗುವಂಥದ್ದು, ಜೊತೆಗೆ ಜ್ವರ ಬರುವಂಥದ್ದು, ಎದೆಯಲ್ಲಿ ಕಫ ಕಟ್ಟುವಂಥದ್ದು, ಈ ರೀತಿ ಎಲ್ಲ ಆಗಲಿಕ್ಕೆ ಶುರುವಾಗುತ್ತೆ. ಅಡುಗೆ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನು ಬಳಸ್ಕೊಂಡು ಈ ಒಂದು ಮನೆಮದ್ದನ್ನು ರೆಡಿ ಮಾಡ್ಕೋಬೋದು. ಇದನ್ನು ಯಾವಾಗೆಲ್ಲ ಸೇವನೆ ಮಾಡಬೇಕು, ಎಷ್ಟು ಪ್ರಮಾಣದಲ್ಲಿ ಸೇವನೆ ಮಾಡಬೇಕು ಅಂಥೇಳಿ, ಜೊತೆಗೆ ಯಾವ ರೀತಿಯಾಗಿ ರೆಡಿ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ತಾ ಹೋಗೋಣ. ಈ ಒಂದು ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ ನಮಗೆ ಮೊದಲನೇದಾಗಿ ಬೇಕಾಗಿರೋದು ಕಾಳುಮೆಣಸು. ಕಾಳುಮೆಣಸನ್ನು ಸೇವನೆ ಮಾಡೋದ್ರಿಂದ ಖಂಡಿತವಾಗ್ಲೂ ಈ ಒಂದು ಕೆಮ್ಮು, ಕಫ, ಜೊತೆಗೆ ಒಣ ಕೆಮ್ಮು ಏನು ಬರ್ತಾ ಇರತ್ತೆ, ಎದೆಯಲ್ಲಿ ಕಫ ಕಟ್ಟಿರುತ್ತೆ, ಶೀತ ಆಗ್ತಾ ಇರತ್ತೆ, ನೆಗಡಿ ಆಗ್ತಾ ಇರತ್ತೆ, ಇದರೆಲ್ಲ ನಿವಾರಣೆಗೆ ತುಂಬಾ ಹೆಲ್ಪ್ ಆಗುತ್ತೆ. ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗೋಷ್ಟು ಕಾಳು ಮೆಣಸನ್ನು ತೊಗೊಂಡಿದ್ದೀನಿ. ನಾವಿಲ್ಲಿ ಎಷ್ಟು ಪ್ರಮಾಣದಲ್ಲಿ ಕಾಳು ಮೆಣಸನ್ನು ತೊಗೋತೀವೋ ಅದರ ಅರ್ಧದಷ್ಟು ಲವಂಗ ತೊಗೋಬೇಕು. ಅಂದರೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಲವಂಗನ ನಾನಿಲ್ಲಿ ತೊಗೊಂಡಿದ್ದೀನಿ. ನೋಡಿ, ಈ ಒಂದು ಕಾಳು ಮೆಣಸು ಮತ್ತು ಲವಂಗ ಏನಿರುತ್ತೆ ಅದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಅದು ತುಂಬ ಕಡಿಮೆ ಉರಿನಲ್ಲಿ ಒಂದು ಎರಡು ಮೂರು ನಿಮಿಷಗಳವರೆಗೆ ಇದನ್ನು ಬಿಸಿ ಮಾಡ್ಕೋಬೇಕು. ಅಂದರೆ ಲವಂಗ ಒಂದು ಒಳ್ಳೆ ಘಮ ಬರುತ್ತೆ, ಅಲ್ಲಿ ತನಕ ಬಿಸಿ ಮಾಡ್ಕೊಳ್ಳಿ. ತುಂಬ ಉರಿ ಇಟ್ಟು ಇದನ್ನು ತುಂಬ ಕಾಯಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಕಡಿಮೆ ಉರಿನಲ್ಲಿ ಒಂದು ಎರಡು ಮೂರು ನಿಮಿಷ ಇದನ್ನು ಹುರ್ಕೊಂಡ್ರೆ ಸಾಕಾಗತ್ತೆ. ಲವಂಗದ ಪರಿಮಳ ಬರಲಿಕ್ಕೆ ಶುರುವಾಗುತ್ತೆ, ಜೊತೆಗೆ ಸ್ವಲ್ಪ ಕೂಡ ಕಲರ್ ಚೇಂಜ್ ಆಗಲಿಕ್ಕೆ ಶುರುವಾಗುತ್ತೆ. ಅಲ್ಲಿ ತನಕ ಇದನ್ನು ಹುರ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಇದಾಗಿದೆ. ಈಗ ಈ ರೀತಿ ಹುರ್ಕೊಂಡಿರುವಂತಹ ಲವಂಗ ಮತ್ತು ಕಾಳುಮೆಣಸನ್ನು ಒಂದು ಕುಟಾಣಿಲಿ ಹಾಕಿ ನಾನು ಕುಟ್ಟಿ ಪುಡಿ ಮಾಡ್ಕೋತಾ ಇದ್ದೀನಿ. ಈ ಒಂದು ಪೌಡರನ್ನು ನೀವು ರೆಡಿ ಮಾಡಿ ಈ ಒಂದು ಏರ್ಟೈಟ್ ಬಾಕ್ಸ್ನಲ್ಲಿ ಹಾಕಿಟ್ಕೊಂಡ್ರೆ ನಿಮಗೆ ಯಾವಾಗ ಈ ಒಂದು ಮನೆಮದ್ದನ್ನು ರೆಡಿ ಮಾಡ್ಕೋಬೇಕು ತಕ್ಷಣದಲ್ಲೇ ಮಾಡಿಕೊಂಡು ಇದರ ಸೇವನೆಯನ್ನು ಮಾಡ್ಬೋದು. ಇದರಿಂದ ಶೀತ, ಕೆಮ್ಮು, ನೆಗಡಿ, ಕಫ, ಒಣ ಕಫ, ಒಣ ಕೆಮ್ಮು, ಜೊತೆಗೆ ಎದೆಯಲ್ಲಿ ಕಫ ಕಟ್ಟಿರತ್ತೆ, ಅದೆಲ್ಲ ಕೂಡ ನಿವಾರಣೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ನಾನಿಲ್ಲಿ ಕುಟ್ಟಿರುವಂಥ ಈ ಒಂದು ಪೌಡರನ್ನು ಒಂದು ಬೌಲಲ್ಲಿ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಒಂದು ಅರ್ಧ ಇಂಚಾಗೋಷ್ಟು ಶುಂಠಿನ ಮೇಲ್ಗಡೆ ಸಿಪ್ಪೆ ಭಾಗನ ತೆಗೆದ್ಬಿಟ್ಟು ಅದನ್ನು ತೊಳೆದು ನಂತರ ಈ ರೀತಿ ತುರಿದು ಅದರಿಂದ ರಸವನ್ನು ತೆಕ್ಕೋತಾ ಇದ್ದೀನಿ. ಈ ಒಂದು ಶುಂಠಿ ರಸ ಏನಿದೆ, ಕೆಮ್ಮು, ಕಫ, ನೆಗಡಿ, ಜೊತೆಗೆ ಒಣ ಕೆಮ್ಮು ಬರ್ತಾ ಇರುತ್ತೆ, ಕಫ ಕಟ್ಟಿರುತ್ತೆ ಹೆಚ್ಚಾಗಿ, ಅದರ ನಿವಾರಣೆಗೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಶೀನ್ ಬರ್ತಾ ಇರತ್ತೆ, ಯಾವಾಗ್ಲೂ ಮೂಗು ಕಟ್ತಾ ಇರತ್ತೆ, ಇದೆಲ್ಲದರ ನಿವಾರಣೆಗೆ ತುಂಬಾ ಹೆಲ್ಪ್ ಆಗುತ್ತೆ ಶುಂಠಿಯ ರಸ. ಅದು ಅಲ್ಲದೆ ಇದು ನಮ್ಮ ಡೈಜೆಸ್ಟಿವ್ ಸಿಸ್ಟಮನ್ನು ಇಂಪ್ರೂವ್ ಮಾಡುತ್ತೆ, ನಮ್ಮ ಜೀರ್ಣಕ್ರಿಯೆಯನ್ನು ಹೆಚ್ಚಿಸಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ.
ಜೊತೆಗೆ ತೂಕವನ್ನು ಕಡಿಮೆ ಮಾಡ್ಕೋಬೇಕು ಅಂತಿದ್ರೂ ಕೂಡ ಅದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಶುಂಠಿಯ ರಸ. ಶುಂಠಿಯ ರಸವನ್ನು ಒಂದು ಬೌಲಲ್ಲಿ ಹಾಕಿಟ್ಕೊಂಡಿದ್ದೀನಿ. ಈ ಕಡೆ ಇನ್ನೊಂದು ಬೌಲಿಗೆ ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಜೇನುತುಪ್ಪವನ್ನು ಹಾಕೋತಾ ಇದ್ದೀನಿ. ಜೇನುತುಪ್ಪ ಕೂಡ ಅಷ್ಟೇ ವಾತಾವರಣದ ಬದಲಾವಣೆಯಿಂದ ಏನು ಕೆಮ್ಮು, ಶೀತ, ನೆಗಡಿ ಆಗ್ತಾ ಇರತ್ತೆ, ಅದರ ನಿವಾರಣೆಗೆ ತುಂಬಾ ಒಳ್ಳೆಯದು. ಜೊತೆಗೆ ಆ ಒಂದು ಇಮ್ಯುನಿಟಿ ಪವರನ್ನು ಕೂಡ ಹೆಚ್ಚಿಸಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನಂತರ ನಾವು ಮಾಡ್ಕೊಂಡಿರುವಂಥ ಶುಂಠಿ ರಸವನ್ನು ಸೇರಿಸ್ಕೊತಾ ಇದ್ದೀನಿ. ಅದರ ಜೊತೆಗೆ ನಾವು ಏನು ಪೌಡರ್ ಮಾಡಿಟ್ಕೊಂಡಿದ್ವಲ್ಲ, ಕಾಳುಮೆಣಸು ಮತ್ತು ಲವಂಗದ ಪೌಡರು ಕಾಲು ಟೀ ಸ್ಪೂನ್ ಆಗುವಷ್ಟು ತೊಗೋಬೇಕು. ನೋಡಿ, ಒಂದು ಟೀ ಸ್ಪೂನಲ್ಲಿ ಕಾಲು ಟೀ ಸ್ಪೂನ್ ಆಗುವಷ್ಟು ತೊಗೋಬೇಕಾಗತ್ತೆ. ನಾನಿಲ್ಲಿ ದೊಡ್ಡವರಿಗೆ ಮಾಡ್ತಾ ಇರೋದ್ರಿಂದ ಕಾಲು ಟೀ ಸ್ಪೂನ್ ಅಷ್ಟು ತೊಗೋತಾ ಇದ್ದೀನಿ. ಅದನ್ನು ಚಿಕ್ಕ ಮಕ್ಕಳಿಗೆ ನಾವು ಈ ಒಂದು ಮಿಶ್ರಣವನ್ನು ಕೊಡ್ತೀವಿ ಅಂದರೆ ನೀವು ಈ ಒಂದು ಕಾಳುಮೆಣಸು ಲವಂಗದ ಪೌಡರ್ ಏನಿದೆ ಅದರಲ್ಲಿ ನೋಡಿ ಕಾಲು ಟೀ ಸ್ಪೂನಲ್ಲಿ ನಾಲ್ಕು ಭಾಗ ಮಾಡ್ಕೊಳ್ಳಿ. ಅಂದರೆ ಒಂದು ಚಿಟಿಕೆಯಷ್ಟು ಮಾತ್ರ ಕೊಡಬೇಕಾಗತ್ತೆ ಮಕ್ಕಳಿಗೆ ಕೊಡ್ತೀವಿ ಅಂದರೆ. ನೋಡಿ, ಈ ರೀತಿ ಕಾಲು ಟೀ ಸ್ಪೂನಲ್ಲಿ ಅದರಲ್ಲಿ ನಾಲ್ಕು ಭಾಗ ಮಾಡ್ಕೊಂಡು ಅಂದರೆ ಒಂದು ಚಿಟಿಕೆ ಅಷ್ಟು ಈ ಒಂದು ಕಾಳು ಮೆಣಸು ಲವಂಗದ ಪೌಡರನ್ನು ಚಿಕ್ಕ ಮಕ್ಕಳಿಗೆ ಕೊಡ್ತೀವಿ ಅಂದರೆ ಅಷ್ಟನ್ನು ಮಾತ್ರ ಕೊಡಿ. ದೊಡ್ಡವರಿಗೆ ಅಂದರೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟನ್ನು ನೀವಿಲ್ಲಿ ಹಾಕ್ಕೋಬೋದು. ನಂತರ ಇದರೊಟ್ಟಿಗೆ ನಾನಿಲ್ಲಿ ಅರಿಶಿಣದ ಪೌಡರನ್ನು ಸೇರಿಸ್ಕೊತಾ ಇದ್ದೀನಿ. ಇದರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ಲು, ಆ್ಯಂಟಿವೈರಲ್ಲು ಜೊತೆಗೆ ಆ್ಯಂಟಿಬಯೋಟಿಕ್ ಕೂಡ ಇರೋದ್ರಿಂದ ನಮ್ಮ ಗಂಟಲಿನ ಸಮಸ್ಯೆಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಒಂದು ಚಿಟಿಕೆ ಆಗುವಷ್ಟು ನಾನಿಲ್ಲಿ ಅರಿಶಿಣವನ್ನು ಸೇರಿಸ್ಕೊತಾ ಇದ್ದೀನಿ. ನಂತರ ಅದರ ಜೊತೆಗೇ ನಾನಿಲ್ಲಿ ರಾಕ್ ಸಾಲ್ಟ್, ಸೇಂದಾ ನಮಕ್ ಅಂತ ಏನು ಕರಿತೀವಿ, ಅದನ್ನು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಒಂದು ಚಿಟಿಕೆ ಆಗೋಷ್ಟಾದರೆ ಸಾಕಾಗುತ್ತೆ. ಇದರಲ್ಲೂ ಕೂಡ ಆ್ಯಂಟಿ ಬ್ಯಾಕ್ಟೀರಿಯಲ್ ಆಗಿ ಕೆಲಸ ಮಾಡುತ್ತೆ, ಜೊತೆಗೆ ಆ್ಯಂಟಿಬಯೋಟಿಕ್ ಆಗು ಕೂಡ ಕೆಲಸ ಮಾಡೋದ್ರಿಂದ ನಮ್ಮ ಗಂಟಲಿನ ಸಮಸ್ಯೆಗೆ ತುಂಬಾ ಹೆಲ್ಪ್ ಮಾಡುತ್ತೆ. ನೋಡಿ, ಇದಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಜೊತೆಗೆ ನಾವಿಲ್ಲಿ ಕಾಳುಮೆಣಸು ಮತ್ತು ಲವಂಗದ ಪೌಡರ್ ತೊಗೊಂಡಿದ್ದೀವಲ್ಲ, ಅದು ಕೂಡ ಅಷ್ಟೇ ನಮ್ಮ ಗಂಟಲಿನ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೆ ಅದರ ನಿವಾರಣೆಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗ್ತಾ ಹೋಗುತ್ತೆ. ತುಂಬ ನೋವು ಆಗ್ತಾಯಿದೆ, ಕಿರಿಕಿರಿ ಆಗ್ತಾಯಿದೆ, ಕೆಲವೊಬ್ಬರಿಗೆ ಉಗುಳು ನುಂಗೋದಕ್ಕೂ ಆಗ್ತಾ ಇರಲ್ಲ, ಅಷ್ಟು ನೋವು ಆಗ್ತಾ ಇರತ್ತೆ. ಖಂಡಿತವಾಗ್ಲೂ ಈ ಒಂದು ಮನೆಮದ್ದನ್ನು ಅಂಥ ಸಮಯದಲ್ಲಿ ಟ್ರೈ ಮಾಡಿ ನೋಡಿ. ಇದು ಗಂಟಲಿನ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೆ ಅದರ ನಿವಾರಣೆಗೆ ತುಂಬ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೇ ಕೆಮ್ಮು, ಶೀತ, ನೆಗಡಿ, ಜ್ವರ, ಆ ಜೊತೆಗೇ ಕಫ, ಒಣ ಕಫ, ಶೀನ್ ಬರ್ತಾ ಇರತ್ತೆ ಯಾವಾಗಲೂ ಮೂಗಲ್ಲಿ, ಹಾಗೆಯೇ ಶೀತ ಇಳಿತಾನೇ ಇರತ್ತೆ. ಅಂಥ ಸಮಸ್ಯೆಯ ನಿವಾರಣೆಗೆ ಇದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಈ ಒಂದು ಮಿಶ್ರಣವನ್ನು ನೀವು ಬೆಳಗ್ಗೆ ಖಾಲಿ ಹೊಟ್ಟೆಗೇ ಸೇವನೆ ಮಾಡಬೇಕಾಗತ್ತೆ. ನಾನು ಮೊದಲೇ ಹೇಳಿದಾಗೆ ಮಕ್ಕಳಿಗಾದರೆ ಕಡಿಮೆ ಪ್ರಮಾಣದಲ್ಲಿ ಕೊಡಿ, ದೊಡ್ಡವರಾದರೆ ಇಷ್ಟನ್ನು ನೀವು ಒಮ್ಮೆಲೆ ಸೇವನೆ ಮಾಡಬೇಕಾಗತ್ತೆ. ಇದರ ನಂತರ ಒಂದು ಅರ್ಧ ಒಂದು ಗಂಟೆಗಳ ವರೆಗೂ ಏನೂ ಸೇವನೆ ಮಾಡಬಾರ್ದು. ಇನ್ನು ರಾತ್ರಿ ನಾವು ಇದನ್ನು ಸೇವನೆ ಮಾಡ್ತೀವಿ, ಬೆಳಗ್ಗೆ ಆಗೋದಿಲ್ಲ ಅಂತಂದರೆ ಊಟದ ನಂತರ ಇದನ್ನು ಸೇವನೆ ಮಾಡಿ ನಂತರ ಏನನ್ನು ತಿನ್ನಲಿಕ್ಕೆ ಹೋಗಬಾರ್ದು. ಖಂಡಿತವಾಗ್ಲೂ ಈ ರೀತಿ ಮಾಡಿ ನೋಡಿ.
ಕೆಮ್ಮು, ಶೀತ, ನೆಗಡಿ, ಜ್ವರ, ಕಫ, ಒಣ ಕಫ, ಅದ್ರ ಜೊತೆಗೇ ಏನು ಮೂಗು ಕಟ್ತಾ ಇರತ್ತೆ, ಗಂಟ್ಲು ನೋವು ಬರ್ತಾ ಇರತ್ತೆ, ಗಂಟ್ಲಲ್ಲಿ ಕಡ್ತಾ ಆಗ್ತಾ ಇರತ್ತೆ, ತುಂಬ ಕಿರಿಕಿರಿ ಆಗ್ತಾ ಇರತ್ತೆ, ಅಥವಾ ಯಾವಾಗಲೂ ಶೀನ್ ಬರ್ತಾ ಇರತ್ತೆ, ಮೂಗಲ್ಲಿ ಸೋರ್ತಾ ಇರತ್ತೆ, ಖಂಡಿತವಾಗ್ಲೂ ಈ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ಆದಷ್ಟು ಫ್ಯಾಮಿಲಿ ಫ್ರೆಂಡ್ ಜೊತೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.